Hi friends, welcome back to my channel. Friends, ಇವತ್ತು ನಿಮಗೆಲ್ಲರಿಗೂ ತುಂಬಾ ಯೂಸ್ಫುಲ್ ಆಗುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆಲ್ರೆಡಿ ನಿಮಗೆ ತಮ್ನಿಲ್ನ ನೋಡಿ ನಿಮಗೆ ಗೊತ್ತಾಗಿರುತ್ತೆ, ಇದು ತುಂಬ ತುಂಬಾ ಈಸಿಯಾಗಿರುವಂತಹ ಮನಿ ಸೇವಿಂಗ್ ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಇಷ್ಟು ದಿನ ನಾನು ನಿಮಗೆ ಎಷ್ಟೊಂದು ಹಲವಾರು ಮನಿ ಸೇವಿಂಗ್ ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಆದರೆ ಇವತ್ತು ನಾನು ತೋರಿಸುವಂತಹ ಮನಿ ಸೇವಿಂಗ್ ಟಿಪ್ಸು ತುಂಬ ತುಂಬಾ ಈಸಿಯಾಗಿರೋದು ಮತ್ತು ತುಂಬ ಯೂಸ್ಫುಲ್ ಆಗುವಂತಹ ಮನಿ ಟಿಪ್ಸ್ ಅಂತಲೇ ಹೇಳ್ಬೋದು. ಈಗ ನಾನು ಹಿಂದೆಲ್ಲ ನಿಮಗೆ ವಾರಕ್ಕೆ 4 ದಿನ ಆಗಿರ್ಬೋದು, 5 ದಿನ ಆಗಿರ್ಬೋದು ಮನಿ ಸೇವ್ ಮಾಡಿ ಮಾಡಿ ಅಂತ ಹೇಳ್ತಾನೆ ಬಂದಿದ್ದೆ. ಆದರೆ ಈಗ ನಾನು ತೋರಿಸುವಂತಹ ಈ ಒಂದು ನೋಡಿ, ನಾನು ಈಗ ತೋರಿಸುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸು ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಇದು ಜಾಸ್ತಿ ಏನು ಅಮೌಂಟ್ನ ನಾವು ಸೇವ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಅಂತ ಅಂದರೆ ವಾರಕ್ಕೆ ಬರಿ 50 ರೂಪಾಯಿ ಆಗಿರ್ಬೋದು, ಇಲ್ಲ ವಾರಕ್ಕೆ ಬರಿ 100 ರೂಪಾಯಿ ಆಗಿರ್ಬೋದು, ಮನಿನ ಸೇವ್ ಮಾಡ್ಕೊಂಡು ಬರೋದ್ರಿಂದ ನಾವು ಸಾಕಷ್ಟು ನಾವು ಒಂದು ಒಳ್ಳೆ ಅಮೌಂಟೇ ನಮ್ಮ ಕೈಯಲ್ಲಿ ನೋಡ್ಬೋದು ಅಂತಲೇ ನಾವು ಹೇಳ್ಬೋದು. ಅಂದರೆ ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಯಲ್ಲಿ ನೋಡ್ಬೋದು ನಾವು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನ ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಮನೇಲಿರುವಂತಹ ಅಂದರೆ ಹೌಸ್ ವೈಫ್ಗಳಾಗಿರ್ಬೋದು, ಇಲ್ಲ ನಾವು ಕಾಲೇಜ್ಗೆ ಹೋಗ್ತಾ ಇರುವಂಥ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಸ್ಕೂಲ್ಗೆ ಹೋಗ್ತಾ ಇರುವಂಥ ಮಕ್ಕಳಾಗಿರ್ಬೋದು, ಮತ್ತು ಮಾರುಕಟ್ಟೆ ಸಿಟಿ ಸೈಡಲ್ಲೆಲ್ಲ ಸಣ್ಣ ಸಣ್ಣ ವ್ಯಾಪಾರಗಳನ್ನೆಲ್ಲ ಮಾಡಿಕೊಂಡು ಡೈಲಿ ಅಮೌಂಟ್ಗಳನ್ನ ಕೈ ನೋಡ್ತಾ ಇರ್ತಾರಲ್ವ, 50 ರೂಪಾಯಿ, 100 ರೂಪಾಯಿ, 150, 200 ಆ ಥರ ನೋಡ್ತಾ ಇರ್ತಾರಲ್ವ, ಅಂತಹ ಪೀಪಲ್ಸ್ಗಳು ಸಹ ಈ ಮನಿ ಸೇವಿಂಗ್ ಟಿಪ್ಸ್ನ ತುಂಬ ಈಸಿಯಾಗಿಯೇ ಮಾಡ್ಕೋಬೋದು. ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತು ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಳಿಗೆ ಆಗಿರ್ಬೋದು, ಎಲ್ಲರಿಗೂ ಇದನ್ನ ಶೇರ್ ಮಾಡಿ. ಯಾಕೆಂತಂದರೆ ನಾವೊಬ್ಬರೇ ಚೆನ್ನಾಗಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರ್ಬೇಕಲ್ವಾ. ಹಾಗಾಗಿ ದಯವಿಟ್ಟು ಅವ್ರಿಗೂ ನೀವು ಶೇರ್ ಮಾಡಿ, ನೀವು ಸಹ ಇದನ್ನ ಒಂದು ಯೂಸ್ಫುಲ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ.
ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ನಿಮಗೆ ಒಂದು ಸೂಪರ್ ಆಗಿರುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸನ್ನು ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ನಾವು ಮನಿ ಸೇವಿಂಗ್ ಮಾಡ್ಕೊಳ್ಳೋದು ನಮ್ಮ ಜೀವನದಲ್ಲಿ ಇದು ತುಂಬ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಮನಿ ಸೇವಿಂಗ್ನಿಂದ ನಮಗೆ ಎಷ್ಟು ಉಪಯೋಗ ಇದೆ ಅಂತ ಹೇಳಿದ್ರೆ ಅದನ್ನ ಮನಿ ಸೇವಿಂಗ್ನ ಮಾಡೋರಿಗೆ ಅದು ಹೆಚ್ಚಾಗಿ ಗೊತ್ತಿರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಸೂಪರ್ ಆಗಿರುವಂತಹ ನಮ್ಮ ಹೌಸ್ ವೈಫ್ ಆಗಿರ್ಬೋದು, ಇಲ್ಲ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗಾಗಿರ್ಬೋದು, ಇಲ್ಲ ಡೈಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ ನೋಡಿ ಮಾರ್ಕೆಟ್ಗಳಲ್ಲೆಲ್ಲ, ಈ ತರಕಾರಿ ವ್ಯಾಪಾರ ಮಾಡೋರಾಗಿರ್ಬೋದು, ಇಲ್ಲ ಸಣ್ಣ ಪುಟ್ಟ ವ್ಯಾಪಾರಗಳನ್ನೆಲ್ಲ ಮಾಡ್ತಾಯಿರ್ತಾರೆ, ಹೂವಿನ ವ್ಯಾಪಾರ ಆಗಿರ್ಬೋದು, ತರಕಾರಿ ವ್ಯಾಪಾರ ಆಗಿರ್ಬೋದು, ಫ್ರೂಟ್ಸು, ಮತ್ತು ಇನ್ನೂ ತುಂಬ ಹಲವಾರು ಇರುತ್ತಲ್ವ ಬಿಸ್ನೆಸ್ಗಳು, ಅಂಥದ್ದೆಲ್ಲ ಅವ್ರ ಬಿಸ್ನೆಸ್ಗಳನ್ನ ಮಾಡಿ ಡೈಲಿ ದುಡ್ಡು ನೋಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಇದು ಒಂದು ಸೂಪರ್ ಆಗಿರುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ಹೇಳ್ಬೋದು. ಇದನ್ನು ನಮ್ಮ ಹೌಸ್ ವೈಫು ಕೂಡ ಸಹ ನಾವು ತುಂಬ ಈಸಿಯಾಗಿಯೇ ಮಾಡ್ಕೋಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಮೊದಲನೇದಾಗಿ ನಾನಿಲ್ಲಿ ನಿಮಗೆ ನೋಡಿ ವೀಕ್ಲಿ ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಬರೀ ವಾರಕ್ಕೆ ಒಂದು 50 ರೂಪಾಯಿ ಅಷ್ಟೇ, ಜಾಸ್ತಿ ಏನಿಲ್ಲ. ಇದುವರೆಗೆ ನಾನು ನಿಮಗೆ ಹಲವಾರು ಮನಿ ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಆದರೆ ಅಂದರೆ ವಾರದಲ್ಲಿ 4 ದಿನ ಆಗಿರ್ಬೋದು, 5 ದಿನ ಆಗಿರ್ಬೋದು, ಇಷ್ಟಿಷ್ಟಿಷ್ಟಿಷ್ಟು ಅಮೌಂಟನ್ನ ನೀವು ಸೇವ್ ಮಾಡಿ ಅಂತ ನಾನು ಹೇಳಿದ್ದೀನಿ. ಆದರೆ ಇವತ್ತು ನಾನು ತೋರಿಸುವಂಥದ್ದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅಂದರೆ ಒಂದು ಸಣ್ಣ ಅಮೌಂಟಿಂದ ನಾವು ಒಂದು ದೊಡ್ಡ ಅಮೌಂಟೇ ನಾವು ಕೈಯಲ್ಲಿ ನೋಡ್ಬೋದು ಅಂತಲೇ ನಾವು ಇಲ್ಲಿ ಹೇಳ್ಬೋದು. ನೋಡಿ, ನಾನು ಈಗ ಮೊದಲನೇದಾಗಿ ಒಂದು ವೀಕ್ ಅಂದರೆ ಒಂದು ವಾರಕ್ಕೆ ಬರೀ 50 ರೂಪಾಯಿ ಫ್ರೆಂಡ್ಸ್, ಜಾಸ್ತಿ ಏನಿಲ್ಲ. ನೋಡಿ, 100 ರೂಪಾಯಿನೂ ಅಲ್ಲ, 150 ಅಲ್ಲ, 200 ರೂಪಾಯಿನೂ ಅಲ್ಲ, ಬರೀ ನೋಡಿ ಒಂದು ವಾರಕ್ಕೆ ಬರೀ 50 ರೂಪಾಯಿ ಅಂತ ನೀವು ಸೇವ್ ಮಾಡಿ. ವಾರಕ್ಕೆ ಒಂದು ದಿನ ಅಂತ ಇಟ್ಕೊಬಿಡಿ. ಅದು ಸೋಮವಾರ ಆಗಿರ್ಬೋದು, ಇಲ್ಲ ಶನಿವಾರ ಆಗಿರ್ಬೋದು, ಭಾನುವಾರ ಆಗಿರ್ಬೋದು, ನಿಮ್ಗೆ ಯಾವ ಒಂದು ದಿನ ಇಷ್ಟನೋ ಆ ದಿನ ನೀವು ಇಟ್ಕೊಂಡು ಒಂದು 50 ರೂಪಾಯಿ ಅಂತ ನೀವು ವಾರದಲ್ಲಿ ಒಂದು ದಿನ ಮಾತ್ರ ನೀವು ಸೇವ್ ಮಾಡ್ಕೊಂಡು ಬನ್ನಿ. ನೋಡಿ, ವಾರದಲ್ಲಿ ಒಂದು ದಿನ 50 ರೂಪಾಯಿ ಅಂತ ನೀವು ಸೇವ್ ಮಾಡ್ಕೊಬಂದರು ತಿಂಗಳಿಗೆ ಎಷ್ಟು ವಾರ ಇರುತ್ತೆ? 4 ವಾರಗಳು, ಅಂದರೆ 4 ವೀಕ್ ಇರುತ್ತಲ್ವ. ನೋಡಿ, 4 ವೀಕಿಗೆ ನಿಮಗೆ ಅಂದರೆ ವಾರದಲ್ಲಿ 50 ರೂಪಾಯಿ ಅಂತ 4 ವಾರಕ್ಕೆ ನಿಮಗೆ 200 ರೂಪಾಯಿ ಆಯಿತು ಅಲ್ವಾ. ಅದೇ 200 ರೂಪಾಯಿನ ನೀವು ಇಲ್ಲಿ ನೋಡಿ, ಅದೇ 200 ರೂಪಾಯಿನ ನೀವು ಅಂದರೆ ಮಂತ್ಲಿ ನಿಮಗೆ 200 ರೂಪಾಯಿ ಆಯಿತು. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ವಾರಕ್ಕೆ 50 ರೂಪಾಯಿ ಅಂತ ಹೇಳಿ ಅಂದರೆ 4 ವಾರಕ್ಕೆ ಎಷ್ಟಾಯಿತು? 200 ರೂಪಾಯಿ. ಆ 200 ರೂಪಾಯಿ ತಿಂಗಳಿಗೆ 200 ರೂಪಾಯಿ ಆಯ್ತಲ್ವಾ. ಅದೇ 200 ರೂಪಾಯಿನ ನೀವು ವರ್ಷಕ್ಕೆ ಅಂತಲೇ ಕೌಂಟ್ ಮಾಡಿ, ನಮ್ಮದಲ್ಲ ಅಂತ ಹೇಳಿ ಒಂದು 50 ರೂಪಾಯಿ ನೀವು ಎತ್ತಿಟ್ಬಿಟ್ರೆ ಆಗೋಯ್ತು ಫ್ರೆಂಡ್ಸ್. ಅಯ್ಯೋ, 50 ರೂಪಾಯಿನ ನಾನು ಅಲ್ಲಿ ಖರ್ಚು ಮಾಡಿಬಿಟ್ಟೆ, ಇಲ್ಲಿ ಖರ್ಚು ಮಾಡಿಬಿಟ್ಟೆ ಅಂತ ಹೇಳಿ ಒಂದು 50 ರೂಪಾಯಿನ ನೀವು ಸುಮ್ಮನೆ ಎತ್ತಿಟ್ಬಿಟ್ರೇ ಸಾಕು ಫ್ರೆಂಡ್ಸ್. ಅಂದರೆ ಒಂದು ಉಂಡಿ ಇಟ್ಕೊಬಿಡಿ, ಆ ಉಂಡಿಗೆ ಸುಮ್ಮನೆ ಒಂದು 50 ರೂಪಾಯಿ ನಮ್ಮದಲ್ಲ ಅಂತೇಳಿ ವಾರಕ್ಕೊಂದು ಸಲ ಇಟ್ಬಿಡಿ. ಆ ರೀತಿ ಮಾಡ್ಕೊಂಡು ಬಂದ್ರೇ ನಾವು ಒಂದು ದೊಡ್ಡ ಅಮೌಂಟ್ ನೋಡೋಕ್ಕಾಗೋದು ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿ, ತಿಂಗಳಿಗೆ 200 ರೂಪಾಯಿ ಅಂತ ಆದರೆ ಅದು ವರ್ಷಕ್ಕೆ 12 ತಿಂಗಳು. ಈಗ ವರ್ಷಕ್ಕೆ ಅಂತ ಹೇಳಿದ್ರೆ 2400 ರೂಪಾಯಿ ಇಲ್ಲಿ ಅಮೌಂಟ್ ಆಯಿತು. ನೋಡಿ, 2400 ರೂಪಾಯಿ ಏನು ಚಿಕ್ಕ ಅಮೌಂಟಾ? ಇಲ್ಲ ಅಲ್ಲ ಫ್ರೆಂಡ್ಸ್. ನೋಡಿ, 2400 ರೂಪಾಯಿ ಅಂತ ಅಂದರೆ ಇದು ಒಂದು ದೊಡ್ಡ ಅಮೌಂಟು ಅಂತಲೇ ಅನ್ಬೋದು. ಏಕೆ ಅಂದರೆ ನಾನು ಆಲ್ರೆಡಿ ನಿಮಗೆ ಎಷ್ಟೊಂದು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನಮ್ಮ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಒಂದು ಅಂದರೆ ಸಂಪಾದನೆ ಮಾಡೋಕ್ಕೋಸ್ಕರ ಒಂದೊಂದು ರೂಪಾಯಿ ಕಷ್ಟಪಡೋಕ್ಕೋಸ್ಕರ ಊರಿಂದ ಊರಿಗೆಲ್ಲ ಹೋಗಿ ದುಡಿತಾರೆ ಅಲ್ವಾ. ಹಾಗಾಗಿ ನಾವು ಇಲ್ಲಿ ನಮಗೆ ಒಂದು 500 ರೂಪಾಯಿ ಆಗಿರ್ಬೋದು, 1000 ರೂಪಾಯಿ ಆಗಿರ್ಬೋದು, ಇಲ್ಲ 1,500, 2000, ಇವೆಲ್ಲ ನಮಗೆ ಒಂದು ದೊಡ್ಡ ಅಮೌಂಟು ಅಂತಲೇ ನಾವು ಅಂದ್ಕೋಬೇಕು. ಯಾಕೆ ಅಂತಂದರೆ ನಾವು ಆದಷ್ಟು ನಾವು ದುಡ್ಡನ್ನ ಕಡಿಮೆ ಖರ್ಚು ಮಾಡಿ ಆದಷ್ಟು ಒಂದು ದೊಡ್ಡ ಅಮೌಂಟನ್ನ ನಮ್ಮ ಕೈಲಿ ಇಟ್ಕೊಳ್ಳೋದ್ರಿಂದ ಆ ಅಮೌಂಟಿಂದಲೇ ನಾವು ಆ ಒಂದು ಚಿಕ್ಕ ಅಮೌಂಟಿಂದಲೇ ಒಂದು ದೊಡ್ಡ ಅಮೌಂಟನ್ನ ನೋಡೋಕ್ಕೆ ನಾವು ಸಾಧ್ಯ ಅಂತಲೇ ಹೇಳ್ಬೋದಲ್ವ. ಹಾಗಾಗಿ ನೋಡಿ, 2400 ರೂಪಾಯಿ, ಇನ್ನೊಂದು 100 ರೂಪಾಯಿ ಏನಾದ್ರು ಸೇರಿಸಂದರೆ 2500 ರೂಪಾಯಿ. ನೋಡಿ, ಈ 2500 ರೂಪಾಯಿ ಯಾರು ಕೊಟ್ಬಿಡ್ತಾರೆ ನಿಮಗೆ? ಮನೇಲಿ ನಿಮ್ಮ ಮನೇಲಿ ಕೇಳಿದ್ರೆ ನಿಮಗೆ ಕೊಡ್ತಾರಾ? ಇಲ್ಲ ಅಲ್ವಾ.
ಅಯ್ಯೋ ನನಗೆಲ್ಲಿ ಬರುತ್ತೆ ಹೋಗಮ್ಮ, ತಿಂಗಳು ಸ್ಯಾಲ್ರಿ ತೊಗೋತೀವಿ, ತಿಂಗಳು ಸ್ಯಾಲ್ರಿಲೇ ಎಲ್ಲ ಮೇಂಟೆನೆನ್ಸು ಆಗೋಗುತ್ತೆ, ಇನ್ನೆಲ್ಲಿ ಕಲಿಯಲ್ಲಿ ಉಳಿಯುತ್ತೆ ಅಂತ ಹೇಳೇ ಹೇಳ್ತಾರಲ್ವ ಪ್ರತಿಯೊಬ್ಬರು ಮನೇಲೂ ಹೇಳಿ ಹೇಳ್ತಾರೆ ಫ್ರೆಂಡ್ಸ್. ಅಂದರೆ ಪ್ರತಿಯೊಬ್ಬರು ಮನೆಯೂ ದೋಸೆ ತೂತೆ ಅಂತಲೇ ಹೇಳ್ಬೋದು. ಆದರೆ ಅವರವರ ಕಷ್ಟ, ಅವರವರ ಪ್ರಾಬ್ಲಮ್ಗಳು ಅವ್ರವ್ರಿಗೇ ಗೊತ್ತಿರುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್ ಅಲ್ವಾ. ಹಾಗಾಗಿ ನಾವು ನೋಡಿ 50 ರೂಪಾಯಿ ಅಂತ ನೀವು ವಾರಕ್ಕೊಂದ್ಸಲ ಎತ್ತಿಟ್ಬಿಟ್ರು ನಿಮಗೆ ವರ್ಷಕ್ಕೇ ನಿಮಗೆ ನೋಡಿ 2,400 ರೂಪಾಯಿ ಅಮೌಂಟ್ ಆಯ್ತಲ್ವ. ಈ 2,500 ರೂಪಾಯಿ ಅಮೌಂಟ್ ನಿಮ್ಗೆ ಯಾರು ಕೊಡ್ತಾರೆ ಹೇಳಿ? ಹೌದಲ್ವ? ಯಾರು ಕೊಡಲ್ಲ ಫ್ರೆಂಡ್ಸ್. ಈಗಿನ ಕಾಲದಲ್ಲಿ ಒಂದೊಂದು ರೂಪಾಯಿನೂ ಕಷ್ಟ, ದುಡಿಯೋಕ್ಕೆ ತುಂಬ ಕಷ್ಟಪಡಬೇಕು ಅಂತಲೇ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ ಅದೇ ಮೆಥಡಲ್ಲೇ ನೆಕ್ಸ್ಟು ಎರಡನೇ ಟಿಪ್ಪಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ವಾರಕ್ಕೆ ನೆಕ್ಸ್ಟ್ ಇಲ್ಲಿ ನಾನು ನಿಮಗೆ ವಾರಕ್ಕೆ 50 ರೂಪಾಯಿ ಅಂತ ತೋರಿಸ್ಕೊಟ್ಟೆ. ಆದರೆ ನಮಗೆ ಇನ್ನೂ ಸ್ವಲ್ಪ ನಾವು ಜಾಸ್ತಿ ದುಡಿತಾ ಇದ್ದೀವಿ ಅಂದರೆ ನಾವು ಡೈಲಿ ಅಮೌಂಟ್ ನೋಡ್ತೀವಿ, ನಮಗೆ 50, 100, 150, 200 ರೂಪಾಯಿ ಏನು ದೊಡ್ಡದಲ್ಲ, ನಾವು ಜಾಸ್ತಿನೇ ನಾವು ಸೇವ್ ಮಾಡ್ತೀವಿ ಅಂತ ನೀವು ಹೇಳೋದಾದರೆ ನೋಡಿ ವಾರಕ್ಕೆ 100 ರೂಪಾಯಿ ಅಂತ, ವಾರಕ್ಕೆ 100 ರೂಪಾಯಿ ಅಂತ ಸೇವ್ ಮಾಡ್ಕೊಬಂದ್ರೂ 4 ವಾರಕ್ಕೆ ನಿಮಗೆ 400 ರೂಪಾಯಿ ಆಗುತ್ತೆ. ಆ 4 ವಾರಕ್ಕೆ ಅಂದರೆ ತಿಂಗಳಿಗೆ 400 ರೂಪಾಯಿ ಆದರೆ ಅದೇ ನಿಮಗೆ 400 ರೂಪಾಯಿ ವರ್ಷಕ್ಕೆ ನಿಮಗೆ 4,800 ರೂಪಾಯಿ ಆಯಿತು ಅಲ್ವಾ. ನೋಡಿ 4,000 ರೂಪಾಯಿ, 4,800 ರೂಪಾಯಿ ಏನು ಚಿಕ್ಕ ಅಮೌಂಟಾ? ನೋಡಿ ಇನ್ನೊಂದು 200 ರೂಪಾಯಿ ಹಾಕಿದ್ರೆ ಒಂದು 5,000 ರೂಪಾಯಿ ಅಮೌಂಟೇ ನೋಡ್ಬೋದು ಅಂತ ನಾವು ಇಲ್ಲಿ ಹೇಳ್ಬೋದು ಅಲ್ವಾ. ನೋಡಿ ಈ ರೀತಿ ನಮಗೆ ಈಗ ನೀವು ಅನ್ಬೋದು, ಈಗ ನಮಗೆ ಈಗ ನಾವು ತಗೋತಾ ಇರುವಂಥ ಸ್ಯಾಲ್ರಿನೇ ಕಡಿಮೆ, ನಾವು ಹೇಗಪ್ಪ ಈ ಥರ ಎಲ್ಲ ನಾವು ಮೇಂಟೈನ್ ಮಾಡ್ಕೊಳ್ಳೋದು ಅಂತ ನೀವು ಅನ್ಬೋದು. ಆದರೆ ಹೆಣ್ಣು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಆಲ್ರೆಡಿ ನಿಮಗೆ ಗೊತ್ತಿದೆ ಅಲ್ವಾ. ಹಾಗೆ ನಾವು ಸ್ವಲ್ಪ ಮನ್ಸು ಮಾಡಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಉಳಿಸಿ ನಾವು ಏನಾದ್ರು ಸ್ವಲ್ಪ ಇಟ್ಕೊಬಂದರೆ ಸಾಕು ಫ್ರೆಂಡ್ಸ್, ನಾವು ಕೈ ತುಂಬ ಒಂದು ದೊಡ್ಡ ಅಮೌಂಟೇ ನಾವಿಲ್ಲಿ ನೋಡ್ಬೋದು ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿ ಅದೇ ಟ್ರಿಕ್ಕಲ್ಲೇ ನಿಮಗೆ ಮತ್ತೊಂದು ತೋರಿಸ್ತಾ ಇದ್ದೀನಿ ನೋಡಿ. ಮೂರನೇ ಟ್ರಿಪ್ ಬಂದು ಅದೇ ಮೆಥಡಲ್ಲೇ ಇಲ್ಲಿ 50 ತೊಗೊಂಡ್ರಿ, ಇಲ್ಲಿ 100 ತೊಗೊಂಡ್ರಿ, ನೆಕ್ಸ್ಟ್ ಇಲ್ಲಿ ನೀವು ಒಂದು 200 ರೂಪಾಯಿ ಅಂತಲೇ ನೀವು ತೆಗೆದುಕೊಳ್ಳಿ. ನೋಡಿ ವಾರಕ್ಕೆ 200 ರೂಪಾಯಿ ಅಂತ ಅಂದ್ರೂ ನಿಮಗೆ 4 ವೀಕ್ ಅಂತಂದರೆ ತಿಂಗಳಿಗೆ ಎಷ್ಟಾಯಿತು? 4 ವಾರಕ್ಕೆ 800 ರೂಪಾಯಿ ಅಂದರೆ ತಿಂಗಳಿಗೆ 800 ರೂಪಾಯಿ ಆಯಿತು ಅಲ್ವಾ. ಅದೇ 800 ರೂಪಾಯಿನ ನೀವು ವರ್ಷಕ್ಕೆ ಅಂತಲೇ ಕೌಂಟ್ ಮಾಡ್ಕೊಂಡು ಹೋದರೆ ನೋಡಿ 9,600 ರೂಪಾಯಿ. ನೋಡಿ 1 ಗ್ರಾಮ್ ಚಿನ್ನನೇ ಬರುತ್ತೆ ಅಂತಲೇ ಹೇಳ್ಬೋದಲ್ವ. ನೋಡಿ 1 ಗ್ರಾಮ್ ಚಿನ್ನನೇ ಬರುತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ದುಡ್ಡು ಅಮೌಂಟ್ ಹಾಕಿದ್ವಿ ಅಂತ ಏನಾದ್ರು ಅಂದರೆ ಇನ್ನೊಂದು ಸ್ವಲ್ಪ ನೀವು ಒಂದು ಗೋಲ್ಡ್ ತಗೋಬೋದು ಅಂತಲೇ ಹೇಳ್ಬೋದು. ಈಗ ಇನ್ನೊಂದು 400 ರೂಪಾಯಿ ಸೇರಿಸಿದ್ರೆ 10,000 ರೂಪಾಯಿ ಆಯಿತು. ಇದಕ್ಕೆ ಇನ್ನೊಂದು 5,000 ರೂಪಾಯಿ ಹಾಕಿದ್ರೆ ಒಂದು 1.5 ಗ್ರಾಮ್ ಚಿನ್ನನೇ ಬರಲ್ವಾ? ಹೌದು ಫ್ರೆಂಡ್ಸ್. ನೋಡಿ ಈಗ 10,000 ರೂಪಾಯಿನ ತೊಗೊಂಡೋಗಿ ನೀವು, ಈಗ ಒಂದು 10,000 ರೂಪಾಯಿ ತೊಗೊಂಡೋಗಿ ನೀವು ಜ್ಯುವೆಲರಿ ಶಾಪ್ಗಳಲ್ಲೆಲ್ಲ ನೀವು ಒಂದು ಸ್ಕೀಮ್ ಅಂತ ಇರುತ್ತೆ, ಆ ಸ್ಕೀಮ್ ಓಪನ್ ಮಾಡಿ ಕಟ್ಕೊಂಡ್ರು ಇನ್ನೊಂದು ವರ್ಷ ಇದೇ ರೀತಿ ಕಷ್ಟಪಟ್ಟರೆ ಮತ್ತೆ ಅಮೌಂಟ್ ಇದೇ ಇಷ್ಟೇ ಬರುತ್ತೆ ನಿಮಗೆ. ಈ 10,000 ಅಮೌಂಟೇ ಬಂದರೆ ಆ ಸ್ಕೀಮ್ ಕಟ್ಟಿರ್ತಾರೆ ನೋಡಿ, ಅದೊಂದು ಇರುತ್ತೆ, ಜೊತೆಗೆ ಇದೊಂದು 10,000 ಇದ್ದರೆ ಅವರು ಇನ್ನೊಂದು ಸ್ವಲ್ಪ ಬಡ್ಡಿನ ಸೇರಿಸಿ ನಿಮಗೆ ಒಂದು ಒಡವೆನೇ ನೀವು ಅಲ್ಲಿ ತೊಗೋಬೋದಲ್ವ. ನೋಡಿ, 3 ಟೆಕ್ನಿಕ್ಕು. ಒಂದು ಸ್ಟಾರ್ಟಿಂಗು ಒಂದು ಸಲ ಅಮೌಂಟ್ ಕಟ್ಟಿರ್ತೀರ ನೀವು ಆಲ್ರೆಡಿ, ಈ ಅಮೌಂಟನ್ನ ನೀವು ಸೇವ್ ಮಾಡಿದಂಥ ಅಮೌಂಟನ್ನ ನೀವು ಅಲ್ಲಿ ಕಟ್ಟಿರ್ತೀರ ಅಲ್ವಾ. 10,000 ರೂಪಾಯಿ ಸೇವ್ ನೀವು ಕಟ್ಟಿರ್ತೀರ ಅಂದ್ಕೊಳ್ಳಿ. ನೆಕ್ಸ್ಟ್ ಕಟ್ಟಿ ನೀವು ಒಂದು ಸ್ಕೀಮ್ ಓಪನ್ ಮಾಡ್ಕೊಂಡು ಬಂದಿರ್ತೀರ. ನೆಕ್ಸ್ಟ್ ಮತ್ತೆ ನೀವು ಸೇವ್ ಮಾಡಿ ಕಟ್ಟೋದ್ರ ಒಳಗೆ ಅಲ್ಪ ಸ್ವಲ್ಪ ಅಂತ ಮನೆಯಲ್ಲಿ ಒಂದು ಕಾಯಿನ್ಸ್ಗಳೆಲ್ಲ ಕೂಡಿಟ್ಟು ಅದನ್ನು ಸ್ವಲ್ಪ ನೀವು ಕಟ್ಕೊಂಡು ಬಂದ್ರೂ ಇನ್ನೊಂದು ಸ್ವಲ್ಪ ಅಮೌಂಟ್ ಇರುತ್ತಲ್ವ, ಈ ಇನ್ನೊಂದು ಸ್ವಲ್ಪ ಇರುವಂತಹ ಅಮೌಂಟನ್ನು ನೀವು ಮತ್ತೆ ಇದೇ ರೀತಿ ಸೇವ್ ಮಾಡಿ ಕಟ್ಕೊಂಡ್ರೆ ನೋಡಿ ಡಬ್ಬಲ್ ಆಯ್ತಲ್ವ, 20,000 ಆಯ್ತಲ್ಲ. 20,000ಕ್ಕೆ ಅವರು ಬಡ್ಡಿ ಸೇರಿಸ್ದೇನೆ ಹಾಗೆ ನಿಮಗೆ ಒಡವೆ ಕೊಟ್ಬಿಡ್ತಾರಾ? ಇಲ್ಲ, ನಿಮ್ಗೆ ಯಾವ ಒಡವೆ ಬೇಕೋ ತಗೊಳ್ಳಿ ಅಂತ ಹೇಳಿ ಅವರು ಆವತ್ತೊಂದು ದಿನ ಚಿನ್ನದ ರೇಟ್ ಎಷ್ಟಿರುತ್ತೋ ಅದೇ ಚಿನ್ನದ ರೇಟಲ್ಲೇ ನಿಮಗೆ ನೋಡಿ, ಅದೇ ಚಿನ್ನದ ರೇಟಲ್ಲೇ ನಿಮಗೆ ಅವರೊಂದು ಸ್ವಲ್ಪ ಅಮೌಂಟನ್ನ ಸೇರಿಸಿ, ಅಂದರೆ ಬಡ್ಡಿ ಸೇರಿಸಿ ನಿಮಗೆ ಒಂದು ಒಡವೆನೇ ಕೊಡ್ತಾರಲ್ವ. ನೋಡೋದಲ್ಲ ಫ್ರೆಂಡ್ಸ್, ನಾವು ಸ್ವಲ್ಪ ತಲೆ ಉಪಯೋಗಿಸಿ ಇವನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಒಂದು ಚಿನ್ನದ ಒಡವೆ ಆಗಿರ್ಬೋದು, ಇಲ್ಲ ಒಂದು ಅಮೌಂಟ್ ಆಗಿರ್ಬೋದು, ನಾವು ಒಂದು ಸಾಕಷ್ಟು ಈ ರೀತಿಯಲ್ಲಿ ಒಂದು ಈಗ ಒಡವೆ ಇದ್ದರೆ ನಮ್ಮ ಹತ್ರ ಹಣ ಇದ್ದಂಗೆ, ಹಣ ಇದ್ದರೆ ಒಡವೆ ಇದ್ದಂಗೆನೇ ಅಲ್ವಾ. ಹಾಗಾಗಿ ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಲಿರುತ್ತೆ, ಇಲ್ಲ ಒಂದು ಒಡವೆನೇ ನಮ್ಮ ಕೈಲಿರುತ್ತೆ ಅಂತಲೇ ಹೇಳ್ಬೋದು. ಈಗ ಗಾದೆನೇ ಇದೆ ಅಲ್ವಾ, ಹನಿ ಹನಿ ಸೇರಿದ್ರೆ ಹಳ್ಳ ಅಂತ. ಒಂದೊಂದು ರೂಪಾಯಿನೂ ಸಹ ನಾವು ಸೇವ್ ಮಾಡಿ ಇಟ್ಕೊಂಡು ಬರೋದ್ರಿಂದ ಆದಷ್ಟು ಒಂದು ದೊಡ್ಡ ಅಮೌಂಟ್ನೇ ಸಹ ನಾವಿಲ್ಲಿ ನೋಡ್ಬೋದು ಅಂತಲೇ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಅದೇ ಮೆಥಡಲ್ಲೇ ನೆಕ್ಸ್ಟ್ ಬಂದರೆ ನಾವು ಇನ್ನೂ ಸ್ವಲ್ಪ ಜಾಸ್ತಿನೇ ದುಡಿತಾ ಇದ್ದೀವಿ, ನಾವು ಹಾಗಾಗಿ ನಾವಿಲ್ಲಿ ಜಾಸ್ತಿ ದುಡಿತಾ ಇದ್ದೀವಿ ಅಂತ ಅಂದಮೇಲೆ ನಾವು ಇನ್ನೊಂದು ಸ್ವಲ್ಪ ಅಮೌಂಟನ್ನ ನಾವು ಸೇವ್ ಮಾಡ್ತೀವಿ ಅಂತ ನೀವು ಅಂದ್ಕೊಂಡು ಬರೋದಾದರೆ ನೋಡಿ, ನಾನಿಲ್ಲಿ 4 ಅಂದರೆ 4ನೇ ಸ್ಟೆಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ವಾರಕ್ಕೆ ನೀವು 300 ರೂಪಾಯಿ ಅಂತಲೇ ನೀವು ಸೇವ್ ಮಾಡ್ಕೊಬಂದರು 4 ವಾರಕ್ಕೆ 1,200 ರೂಪಾಯಿ ಆಯಿತು. ಅದೇ 1,200 ರೂಪಾಯಿ ಮಂತ್ಲಿಗೆ ನಿಮಗೆ 1,200 ರೂಪಾಯಿ ಆಯ್ತಲ್ವಾ. ಮಂತ್ಲಿಗೆ ನಿಮಗೆ 1,200 ಅಂತ ಆದರೆ ಅದೇ 1,200 ರೂಪಾಯಿನ ನೀವು ಒಂದು ವರ್ಷಕ್ಕೆ ಅಂತ ಕೌಂಟ್ ಮಾಡಿಕೊಂಡ್ರು ನೋಡಿ 14,500, 200 ರೂಪಾಯಿ ಸೇರಿಸಿದ್ರೆ 14,500 ಆಯಿತು. ಇನ್ನೊಂದು ಅಷ್ಟು 600 ರೂಪಾಯಿನೇ ಸೇರಿಸ್ಕೋತೀರ ಅಂದ್ಕೊಳ್ಳಿ, 15,000 ರೂಪಾಯಿ ಅಮೌಂಟ್. ನೋಡಿ, 15,000 ರೂಪಾಯಿ ಅಮೌಂಟು ಒಂದು ಡೆಡ್ ಅಮೌಂಟ್ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿ, ಇದರಿಂದ ಬೇಕಾದ್ರೆ ನೀವು ಒಂದು ಗೋಲ್ಡಾದ್ರು ತೆಗೆದುಕೊಳ್ಬೋದು, ಇಲ್ಲ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಸಾಲಗಳಿದೆ ಅಂತಂದರೆ ಇದನ್ನಾದರೂ ನೀವು ಕ್ಲಿಯರ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಏನಾದರೂ ಒಂದು ಒಳ್ಳೆ ಬಿಸ್ನೆಸ್ ಮಾಡ್ತೀವಿ ಅಂತ ಏನಾದರೂ ಅನ್ನೋದಾದರೆ ಅದಕ್ಕಾದ್ರೂ ನೀವು ಹಾಕ್ಬೋದು. ನೋಡಿ, ಈ ರೀತಿ ಆದಷ್ಟು ನೀವು ಈ ರೀತಿ ಎಲ್ಲ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಒಂದು ದೊಡ್ಡ ಅಮೌಂಟೇ ನಿಮ್ಮ ಕೈಯಲ್ಲಿರುತ್ತೆ. ಮತ್ತು ಈಗ ಮುಂದೆ ಬರೋ ಏನೇ ಬಂದ್ರೂ, ಈಗ ಮುಂದೆ ಏನೇ ನಡೆಯೋದು ಆದರೂ ಆಗಲಿ, ಇಲ್ಲ ಏನೇ ಪ್ರಾಬ್ಲಮ್ ಅಂದರೆ ಯಾರಿಗೂ ಪ್ರಾಬ್ಲಮ್ ಬರೋದು ಬೇಡ, ಆದರೆ ನಾನು ಹೇಳ್ತಾ ಇರೋದು ಎಕ್ಸಾಂಪಲ್ಗೆ. ಈಗ ಮುಂದೆ ನಡೆಯೋದು ನಮಗೇನಾದ್ರು ಗೊತ್ತಿರುತ್ತಾ? ಇಲ್ಲ ಅಲ್ವಾ? ಈಗ ಮುಂದೆ ನಡೆಯೋದು ನಮಗೇನೂ ಗೊತ್ತಿರಲ್ಲ ಅಂತ ಅಂದಾಗ ಆದಷ್ಟು ನಾವು ಈ ರೀತಿ ಹಣನ ಸೇವ್ ಮಾಡಿ ಇಟ್ಕೊಳ್ಳೋದ್ರಿಂದ ಅದು ನಮ್ಮ ಕಷ್ಟ ಕಾಲಕ್ಕೆ ಆಗುತ್ತೆ. ಇಲ್ಲ ಒಂದು ಮಗುಗೆ ಫೀಸ್ ಕಟ್ಟೋಕ್ಕಾದರೂ ಆಗುತ್ತಲ್ವ. ನೋಡಿ, 15,000 ರೂಪಾಯಿ ಅಮೌಂಟು ಒಂದು ಮಗುಗೆ ಫೀಸ್ ಕಟ್ಟೋಕ್ಕಾದರೂ ಆಗುತ್ತೆ. ಇಲ್ಲ ಒಂದು ಯಾವ್ದಕ್ಕಾದ್ರು ಬಿಸ್ನೆಸ್ಗೆ ಹಾಕ್ತೀವಂತಂದರೆ ಅದಕ್ಕಾದರೂ ಆಗುತ್ತೆ.
ಇಲ್ಲ ಒಂದು ಗೋಲ್ಡ್ ತಗೋತೀವಿ ಅಂತ ಅಂದರೆ ಒಂದು ಗೋಲ್ಡ್ಗಾದರೂ ಆಗುತ್ತೆ, ಏನಕ್ಕಾದರೂ ಆಗುತ್ತೆ ಅಲ್ವಾ. ಇಲ್ಲ ಮನೆಗೆ ಏನಾದ್ರು ಒಂದು ಫರ್ನಿಚರ್ಸ್ ಆಗಿರ್ಬೋದು, ಇಲ್ಲ ಏನಾದರೂ ಒಂದು ತೊಗೋತೀವಿ ಮನೆಗೆ ಅಂತ ಅನ್ನೋದೇ ಆದರೆ ನೋಡಿ 15,000ದಲ್ಲಿ ನೀವು ಒಂದು ಏನಾದರೂ ಒಂದು ತೊಗೋಬೋದಲ್ವ. ಹೌದು ಫ್ರೆಂಡ್ಸ್, ಈ ರೀತಿ ನಾವು ಆದಷ್ಟು ಒಂದೊಂದು ರೂಪಾಯಿನೂ ಸಹ ನಾವು ಇಡ್ತಾ ಮಿತ್ತಲ್ಲಿ ಖರ್ಚು ಮಾಡಿಕೊಂಡು ಆದಷ್ಟು ನಾವು ಸೇವ್ ಮಾಡ್ಕೊಂಡು ಮಾಡ್ಕೊಂಡು ಬಂದು ನಾವು ಒಂದು ಒಳ್ಳೆ ದುಡ್ಡನ್ನ ನಾವು ಕೈಲಿಟ್ಕೊಳ್ಳೋದ್ರಿಂದ ಅದು ನಮ್ಮ ಕಷ್ಟ ಕಾಲಕ್ಕೆ ಆಗೋದ್ರದ ಜೊತೆಗೆ ಫ್ರೆಂಡ್ಸ್ ನಮ್ಮ ಹತ್ರ ಎನಿ ಟೈಮಲ್ಲಿ ದುಡ್ಡಿದ್ದಂಗೆ ಇರುತ್ತೆ. ಈಗ ಮಕ್ಕಳಿರೋ ಮನೆಗಳಲ್ಲಿ ಸಾಮಾನ್ಯವಾಗಿ ದುಡ್ಡಿರಲೇಬೇಕು ಅಂತ ಹೇಳ್ತಾರಲ್ವ, ಹೌದು. ಹಾಗೆ ಮಕ್ಕಳಿರೋ ಮನೆಯಲ್ಲಿ ಎನಿ ಟೈಮ್ ನಮಗೆ ದುಡ್ಡಿರಬೇಕು ಅಂತ ಅನ್ನೋದೇ ಆದರೆ ನಾವು ಈ ರೀತಿ ಅಮೌಂಟ್ಗಳನ್ನ ಎನಿ ಟೈಮ್ ನಾವು ಅಂದರೆ ಅಮೌಂಟ್ಗಳನ್ನ ಸೇವ್ ಮಾಡಿ ನಾವು ಇಟ್ಕೊಳ್ಳೋದ್ರಿಂದ ಸಾಕಷ್ಟು ಹಣನ ನಾವು ಇದನ್ನ ನೋಡ್ಬೋದು ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ನಿಮಗೆ 4 ಮೆಥಡಲ್ಲಿ ನಾನು ನಿಮಗೆ ನೋಡಿ 4 ಮೆಥಡಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ 4 ಸ್ಟೆಪ್ಪಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಯೂಸ್ ಮಾಡಿಕೊಂಡು ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ನಾವು ಬೇಕಾದರೆ ಹೌಸ್ ವೈಫ್ ಆಗಿದ್ದರೂ ನಾವು ಸೇವ್ ಮಾಡ್ಕೋಬೋದು. ನೋಡಿ, ಹೌಸ್ ವೈಫ್ಗಳಿಗೆ 50 ರೂಪಾಯಿ 100 ರೂಪಾಯಿ ವಾರಕ್ಕೆ ಸೇವ್ ಮಾಡೋದು ಏನು ದೊಡ್ಡ ಕಷ್ಟನೇ ಅಲ್ಲ ಅಲ್ವಾ. ಈಗ ಹೌಸ್ ವೈಫ್ ಆಗಿರೋವ್ರಿಗೆ ಅಮೌಂಟು ಸಿಗ್ತಾನೆ ಇರುತ್ತೆ. ಈಗ ಹಾಲ್ಗಾಗಿರ್ಬೋದು, ಮೊಸ್ರಿಗಾಗಿರ್ಬೋದು, ಇಲ್ಲ ಒಂದು ತರಕಾರಿಗಾಗಿರ್ಬೋದು, ಮನೆಯಲ್ಲಿ ಹಸ್ಬೆಂಡು ಕೊಡ್ತಾನೆ ಇರ್ತಾರೆ. ಆ ಥರಲ್ಲೆಲ್ಲ ನಾವು ಉಳಿಸಿ ಉಳಿಸಿ ಸ್ವಲ್ಪ ಇಟ್ಕೊಳ್ಳೋದ್ರಿಂದ ವಾರಕ್ಕೆ ಒಂದು 50 ರೂಪಾಯಿನೇ ಸೇವ್ ಮಾಡ್ಕೊಳ್ಳಿ, ಇಲ್ಲ ವಾರಕ್ಕೆ ಒಂದು 100 ರೂಪಾಯಿನೇ ಸೇವ್ ಮಾಡ್ಕೊಂಡು ಬನ್ನಿ. ನೋಡಿ, ಈ ರೀತಿ ಮಾಡ್ಕೊಬಂದಾಗಿಂದ ನಮಗೆ ಇನ್ನೊಂದು ದೊಡ್ಡ ಅಮೌಂಟ್ ಸಿಗುತ್ತೆ ಅಂತ ಅನ್ಬೋದಲ್ವ. ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ಗಳಂತ ನಾನು ಏನಕ್ಕೆ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ಅಂತಂದರೆ, ಈಗ ಊರಿಂದ ಊರಿಗೆಲ್ಲ ಹೋಗಿ ಬಸ್ಗಳೆಲ್ಲ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಅಂಥವ್ರ ಹತ್ರ ಯಾವಾಗಲೂ ದುಡ್ಡಿದ್ದಂಗೆ ಇರುತ್ತಲ್ವ. ಅಂಥವ್ರಿಗೆ ಈಗ ಚೇಂಜ್ ಅಂತ ಹೇಳಿ ಕೊಡ್ತಾರೆ. ಈಗ ನಾವು ಬಸ್ ಟಿಕೆಟ್ ತಗೊಂಡಾಗ ಚೇಂಜ್ ಅಂತ ಹೇಳಿ ವಾಪಸ್ ಕೊಡ್ತಾರಲ್ವ. ಅಂದರೆ ಈಗ ಸಾಮಾನ್ಯವಾಗಿ ಬಸ್ಸಲ್ಲೆಲ್ಲ ಟಿಕೆಟ್ ತಗೋತಾ ಇಲ್ಲ, ಆದರೆ ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ ಅಷ್ಟೇ. ಇಲ್ಲ ಒಂದು ಪಾಕೆಟ್ ಮನಿ ಅಂತನಾರು ಕೊಡ್ತಾರಲ್ವ ಮನೇಲಿ, ಆ ದುಡ್ಡನ್ನ ಒಂದು ವಾರಕ್ಕೆ ಒಂದು 50 ರೂಪಾಯಿ ಅಂತ ಸೇವ್ ಮಾಡ್ಕೊಳ್ಳೋದು ಏನು ದೊಡ್ಡ ಕಷ್ಟನಾ? ಈಗ ನಮಗೆ ಒಂದು 50 ರೂಪಾಯಿ 100 ರೂಪಾಯಿಂದಲೇ ನಮಗೊಂದು ದೊಡ್ಡ ಅಮೌಂಟೇ ಸಿಗುತ್ತೆ ಅಂತ ಅಂದಮೇಲೆ ನಾವು ತೊಗೋಬೋದಲ್ವ. ಈಗ ಕಷ್ಟಪಟ್ಟರೆ ತಾನೇ ನಾವು ಮುಂದಕ್ಕೆ ಸುಖ ಅಂತ ಅನ್ನೋದನ್ನ ನೋಡೋಕ್ಕಾಗೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಆದಷ್ಟು ನಾವು ಈ ಕಾಲೇಜ್ ಸ್ಟೂಡೆಂಟ್ಸ್ಗಳು ಸಹ ಇದನ್ನ ನೋಡಿ, ಇದನ್ನೂ ಮಾಡ್ಬೋದು, ಇದನ್ನೂ ಮಾಡ್ಬೋದು ಕಾಲೇಜ್ ಸ್ಟೂಡೆಂಟ್ಸ್ಗಳು. ಏಕೆಂತಂದರೆ ಡೈಲಿ ಓಡಾಡ್ತಾ ಇರ್ತಾರೆ ಮಕ್ಕಳು, ಕಾಲೇಜಿಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಅಂತ ಅಂದಮೇಲೆ ಪಾಕೆಟ್ ಮನಿ ಅಂತ ಡೈಲಿ ಕೊಡ್ದೇ ಇರ್ತಾರೆ, ಮನೇಲಿ ಕೊಟ್ಟೇ ಕೊಡ್ತಾರಲ್ವ. ಅದರಲ್ಲಿ ನಾವು ಈ ಒಂದು 50 ರೂಪಾಯಿ ಬೇಡಪ್ಪ, ನಂಗೆ 100 ರೂಪಾಯಿ ಸೇವ್ ಮಾಡೋಕ್ಕಾಗಲ್ಲ, ಫ್ರೆಂಡ್ಸ್ಗಳೆಲ್ಲ ಇರ್ತಾರೆ, ಅಲ್ಲೆಲ್ಲ ಖರ್ಚಿರುತ್ತೆ ಅದೆಲ್ಲ ಅಂತ ಅಂದ್ರೂ ಸಹ ನೀವು ಒಂದು 50 ರೂಪಾಯಿ ಅಂತ ಸೇವ್ ಮಾಡ್ಕೊಬಂದ್ರೂ ಸಹ ನೀವು ಕಾಲೇಜ್ ಸ್ಟೂಡೆಂಟ್ಸ್ಗಳು ಒಂದು ದೊಡ್ಡ ಅಮೌಂಟ್ನ ನೀವು ಕೈಲಿ ಇಟ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಮತ್ತು ನೆಕ್ಸ್ಟ್ ಬಂದು ಡೈಲಿ ಬಿಸ್ನೆಸ್ ಅಂತ ಮಾಡ್ತಾ ಇರ್ತಾರಲ್ವ, ನಾನು ಆಲ್ರೆಡಿ ನಿಮಗೆ ಫಸ್ಟಲ್ಲೇ ಹೇಳಿದೆ. ಡೈಲಿ ಬಿಸ್ನೆಸ್ ಅಂತ ಅಂದರೆ ಮಾರುಕಟ್ಟೆಗಳಲ್ಲೆಲ್ಲ ತರಕಾರಿ ವ್ಯಾಪಾರ, ಹೂವಿನ ವ್ಯಾಪಾರ, ಇಲ್ಲ ಒಂದು ಹಣ್ಣಿನ ವ್ಯಾಪಾರ ಆಗಿರ್ಬೋದು, ಮತ್ತು ಇನ್ನೂ ಹಲವಾರು ವ್ಯಾಪಾರಗಳನ್ನೆಲ್ಲ ಮಾಡ್ತಾಯಿರ್ತಾರೆ ನೋಡಿ. ಅಂಥವ್ರಿಗೆ ಇದು ತುಂಬ ತುಂಬಾ ಯೂಸ್ ಆಗುವಂತಹ ಒಂದು ಟಿಪ್ಸ್ ಅಂತಲೇ ನಾವು ಇಲ್ಲಿ ಹೇಳ್ಬೋದು ನೋಡಿ. ಈ ರೀತಿ ನಾವು ಅಮೌಂಟನ್ನ ನಾವು ಈಗ ಡೈಲಿ ಬಿಸ್ನೆಸ್ ಮಾಡ್ತಾ ಇರೋರಿಗೆ ಈ 50 ರೂಪಾಯಿ ಆಗಿರ್ಬೋದು, 100 ರೂಪಾಯಿ ಆಗಿರ್ಬೋದು, 200, 300 ರೂಪಾಯಿ ಆಗಿರ್ಬೋದು, ಇದು ಯಾವುದೂ ದೊಡ್ಡದಲ್ಲ ಅಲ್ವಾ. ಬೇಕಾದರೆ ಅವರು ಮನ್ಸು ಮಾಡಿದ್ರೆ ವಾರಕ್ಕೆ ಬೇಕಾದ್ರೆ ಒಂದು 500 ರೂಪಾಯಿ ಅಂದರೆ ನೋಡಿ, ವಾರಕ್ಕೆ ಬೇಕಾದರೆ ನೀವು ಒಂದು ಅಂದರೆ ಡೈಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ನಾನು ಹೇಳ್ತಾ ಇರೋದು, ವಾರಕ್ಕೆ ಬೇಕಾದ್ರೆ ನೀವು ಒಂದು 500 ರೂಪಾಯಿ ಅಮೌಂಟ್ನೇ ನೀವಿಲ್ಲಿ ಸೇವ್ ಮಾಡ್ಕೊಬಂದ್ರೂ ಸಾಕಷ್ಟು ಹಣನ ನೀವು ಒಂದು ವರ್ಷಕ್ಕೆ ಅಂತ ಅಂದ್ರೂ ಸಾಕಷ್ಟು ಹಣನೇ ನೀವು ನೋಡ್ಬೋದು ಅಲ್ವಾ. ಸಾಕಷ್ಟು ಹಣನೇ ನೀವು ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದು 500 ರೂಪಾಯಿ ಅಂತ ವಾರಕ್ಕೆ ನಮ್ಮದಲ್ಲ ಅಂತ ನೀವು ಎತ್ತಿಟ್ಬಿಟ್ರು, ಒಂದು ಉಂಡೆ ಮಾಡಿ ಎತ್ತಿ ಇಟ್ಬಿಟ್ರು ನೀವು ಸಾಕಷ್ಟು ಅಮೌಂಟನ್ನು ನೀವು ನೋಡ್ಬೋದು. ಅಂದರೆ ಈಗ ಒಂದೇ ಸಲ ನಾವು 500 ರೂಪಾಯಿ ಹಾಕೋಕ್ಕಾಗಲ್ಲ ಅಂತ ಅಂದ್ರೂ ನೀವು 2 ದಿನಕ್ಕೊಂದು ಸಲನೋ ಇಲ್ಲ 3 ದಿನಕ್ಕೊಂದು ಸಲನೋ ಒಂದು 200, 300 ಈ ರೀತಿ ಒಂದಿನ 300 ಹಾಕೋದ್ರೆ ಇನ್ನೊಂದು ದಿನ 200 ಹಾಕೋದು, ಈ ರೀತಿ ನೀವು ಮಾಡ್ಕೊಂಡು ಬಂದ್ರೂ ಸಹ ನೀವು ಒಂದು 500 ರೂಪಾಯಿ ಅಮೌಂಟೇ ನಿಮ್ಮ ಹತ್ರ ಇರುತ್ತೆ. ಆ ಅಮೌಂಟನ್ನ ನಾವು ಯಾರಿಗೋ ಕೊಟ್ಬಿಟ್ವಿ, ಏನೋ ಒಂದು ಸಾಮಾನು ತಂದುಬಿಟ್ವಿ ಅಂತ ಹೇಳಿ ನೀವು ಒಂದು ಇಲ್ಲ ಯಾರಿಗೋ ಸಾಲ ತೀರಿಸ್ಬಿಟ್ವಿ ಅಂತ ಅಂದ್ಕೊಂಡು ನೀವು ನೋಡಿ ಈ ರೀತಿ ನೀವು ಒಂದು ಅಮೌಂಟನ್ನ ನೀವು ಎತ್ತಿಟ್ಕೊಂಡು ಬಂದುಬಿಟ್ರು ಸಹ ನೀವು ಒಂದು ದೊಡ್ಡ ಅಮೌಂಟೇ ನಿಮಗೆ ಇಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು ನೋಡಿ. ವರ್ಷ ನೋಡಿ ಫ್ರೆಂಡ್ಸ್, ನೋಡಿ 500 ರೂಪಾಯಿ ಅಂತ ನೀವು ವಾರಕ್ಕೆ ಎತ್ತಿಟ್ಕೊಂಡು ಬಂದ್ರೂ ವರ್ಷಕ್ಕೆ ಎಷ್ಟಾಯಿತು ನೋಡಿ, 6,000 ರೂಪಾಯಿ ಆಯಿತು. ಈ 6,000 ರೂಪಾಯಿ ಯಾರು ಕೊಟ್ಬಿಡ್ತಾರೆ? ಇದೇನು 6,000 ರೂಪಾಯಿ ಅಂತ ಅನ್ನೋದು ಏನು ಚಿಕ್ಕ ಅಮೌಂಟಾ ಫ್ರೆಂಡ್ಸ್? ಇದು ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಇದು ಚಿಕ್ಕ ಅಮೌಂಟು ಅಂತಲೇ ಹೇಳೋಕ್ಕೆ ಸಾಧ್ಯ ಇಲ್ಲ. ಇದು ಒಂದು ದೊಡ್ಡ ಅಮೌಂಟು ಅಂತಲೇ ಹೇಳ್ಬೋದು. ಈಗ 2,000 ಆಗಿರ್ಬೋದು, 2,000 ಆಗಿರ್ಬೋದು, 3,000 ಆಗಿರ್ಬೋದು, 4, 5, 6, ಇದೆಲ್ಲ ಒಂದು ಚಿಕ್ಕ ಅಮೌಂಟು ಅಂತ ನಾವು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಇದನ್ನ ದುಡಿಯೋರ್ಗೇ ಇದ್ರ ಬೆಲೆ ಗೊತ್ತಿರುತ್ತೆ ಅಂತಲೇ ನಾವು ಹೇಳ್ಬೋದು. ನಾವು ಹೇಳ್ಬೋದು, ನಾವು ನಮಗೆ ಗೊತ್ತಿಲ್ಲದೆ ಹೋದವರು ಹೇಳ್ಬೋದು ಫ್ರೆಂಡ್ಸ್. ಏನಂತ ಅಂದರೆ, ಅಯ್ಯೋ ಈ 2,000 3,000ದೆಲ್ಲ ಏನು ಬರುತ್ತಪ್ಪ, ಹಿಂಗೆ ಹೋಗಿ ಹಿಂಗೆ ಖರ್ಚು ಮಾಡ್ಕೊಂಡು ಬಂದುಬಿಡ್ತೀವಿ, ಅದರಲ್ಲೆಲ್ಲ ಏನು ಬಂದುಬಿಡುತ್ತೆ ಅಂತ ನಾವು ಅನ್ಕೋತೀವಿ. ಅದೇ ಒಂದು ಈ ರೀತಿ ನಾವು ಸೇವ್ ಮಾಡಿಕೊಂಡು ನಮ್ಮ ಕೈಯಲ್ಲಿ ಇಟ್ಕೊಂಡ್ರೆ ಅಮೌಂಟು ನಮಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಹೌದಪ್ಪ ನೋಡು, ನಾನೇ ಸ್ವಂತ 1 ರೂಪಾಯಿನೂ ಸಂಪಾದನೆ ಮಾಡ್ದೇನೆ ಮನೇಲಿ ಕೊಟ್ಟಂಥದ್ದನ್ನ ನಾನು ಯೂಸ್ ಮಾಡಿಕೊಂಡು ಆದಷ್ಟು ಎಲ್ಲ ಒಂದು ಕಡೆ ಸೇವ್ ಮಾಡಿಕೊಂಡು ಬಂದಿದ್ದಕ್ಕೆ ನಾನು ಈ ಥರ ಒಂದು ದೊಡ್ಡ ದೊಡ್ಡ ಅಮೌಂಟ್ಗಳನ್ನ ನಾನು ನೋಡಿರೋದು ಅಂತ ನಿಮಗೆ ಅನಿಸುತ್ತೆ ಒಂದೊಂದು ಸಲ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಒಂದು ಸಲ ನೀವು ಅಮೌಂಟನ್ನ ಸೇವ್ ಮಾಡಿ ನೋಡಿ, ಆಗ ನಿಮಗೇ ಅನಿಸುತ್ತೆ ಹೌದು ಎಷ್ಟು ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ನಾನು ಸೇವ್ ಮಾಡ್ಕೊಂಡಿರೋ ಅಮೌಂಟು ನೋಡು, ನಾನು ಹೊರಗಡೆ ಹೋಗಿ ದುಡಿಲಿಲ್ಲ, ಮನೇಲೇ ಇದ್ಕೊಂಡು 1 ರೂಪಾಯಿ ಆಗಿರ್ಬೋದು, 2 ರೂಪಾಯಿ ಆಗಿರ್ಬೋದು, ಈ ರೀತಿ ಕಾಯಿನ್ಸ್ಗಳಾಗಿರ್ಬೋದು, ಇಲ್ಲ ವಾರಕ್ಕೆ ಒಂದು 50, 100, 200, 300, ಒಂದು ಇಲ್ಲ ವಾರಕ್ಕೆ ಒಳ್ಳೆ ಬಿಸ್ನೆಸ್ಗಳು ನಡೀತಾ ಇದೆ, ನಮಗೆ ಡೈಲಿ ದುಡ್ಡು ನೋಡ್ತಾ ಇರ್ತೀವಿ ನಾವು ಮನೇಲಿ ಅಂತ ಅನ್ನೋರು ಒಂದು 500 ಈ ಥರ ಎತ್ತಿಟ್ಕೊಂಡು ಬಂದ್ಬಿಟ್ರು ಸಹ ನೀವು ಒಂದು ಒಳ್ಳೆ ಅಮೌಂಟು ನಿಮ್ಮ ಕೈಲಿದ್ರೂ ಸಹ ನಿಮಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ನೋಡಿ, ಯಾರ ಸಪೋರ್ಟು ಇಲ್ದೇ, ಯಾರ ಕೈಲಿ ಯಾರ ಹತ್ರ ನಾವು ಅಮೌಂಟನ್ನ ಈಸ್ಕೊಳ್ದೇ, ಅಂದರೆ ಹಸ್ಬೆಂಡ್ ಆಗಿರ್ಬೋದು, ಮನೆಯಲ್ಲಿ ಅತ್ತೆ ಆಗಿರ್ಬೋದು, ತಂದೆ ತಾಯಿ ಹತ್ರ ಆಗಿರ್ಬೋದು, ಯಾರ ಹತ್ರ ನಾವು 1 ರೂಪಾಯಿ ಈಸ್ಕೊಳ್ದೇ ನಾವೇ ಆದಷ್ಟು ಈ ರೀತಿ ನಾವು ಸೇವ್ ನೋಡಿ, ಆದಷ್ಟು ನೋಡಿ ಇಲ್ಲಿ ನಾನು ಹೇಳ್ತಾ ಇದ್ದೀನಿ, 50 ರೂಪಾಯಿ ಆಗಿರ್ಬೋದು, 100 ರೂಪಾಯಿ ಆಗಿರ್ಬೋದು, 200 ಈ ರೀತಿ. ಅಂದರೆ ನಿಮಗೆ ಯಾವ ರೀತಿ ನಿಮ್ಮ ಹತ್ರ ಅಮೌಂಟ್ ಇರುತ್ತೋ ಅಷ್ಟು ನೀವು ಜಾಸ್ತಿ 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 ಮಾಡಿಸ್ಕೊಂಡು ಬನ್ನಿ. ಇದೇ ಮೆಥಡಲ್ಲೇ ಮಾಡಬೇಕು, ಇದೇ ಮೆಥಡಲ್ಲೇ ಮಾಡಬೇಕು ಅಂತ ಏನಿಲ್ಲ. ನೀವು ಆದಷ್ಟು ನಿಮಗೆ ಇಲ್ಲಿ ಎಷ್ಟು ನಿಮಗೆ ಅಂದರೆ ಸೇವ್ ಮಾಡೋಕ್ಕೆ ಸಾಧ್ಯನೋ ಅಷ್ಟನ್ನು ಸಹ ನೀವು ಸೇವ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡು ಬಂದಿರೋದ್ರಿಂದ ಒಂದು ದೊಡ್ಡ ಅಮೌಂಟೇ ನಿಮ್ಮ ಕೈಯಲ್ಲಿ ನೋಡ್ಬೋದು ಅಂತ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯೆಲ್ಲ ನಾವು ಸೇವ್ ಮಾಡ್ಕೊಂಡು ಬಂದರೆ ನಾಳೆ ದಿನ ನಿಮ್ಮ ಹಸ್ಬೆಂಡ್ಗೆ ನೀವೇ ಒಬ್ಬರು ಸಾಲ ಕೊಡೋರಾಗ್ತೀರ. ಬೇರೆಯವ್ರಿಗೆ ಬೇಡ, ಹೊರಗಡೆ ಜನಗಳಿಗೆ ಕೊಡೋದು ಬೇಡ, ನಿಮ್ಮ ಹಸ್ಬೆಂಡ್ಗೆ ನೀವೇ ಒಂದು ಸಾಲನ ಕೊಟ್ಟರೆ, ನೋಡಿರಿ ತಗೊಳ್ಳಿ, ನಾನು ಸೇವ್ ಮಾಡಿಟ್ಟಿರುವಂತಹ ಅಮೌಂಟು ನೋಡಿ, ನಾನು ದುಡಿದೇನೆ, ಹೊರಗಡೆನೂ ಹೋಗ್ದೇನೆ ದುಡಿದೇನೆ, ನಾನು ನೀವು ಕೊಟ್ಟ ಅಮೌಂಟಲ್ಲೇ ನಾನು ಇಷ್ಟು ಸೇವ್ ಮಾಡಿ ಇಟ್ಕೊಂಡು ನಾನು ನಿಮಗೆ ಅದೇ ಒಂದು ದೊಡ್ಡ ಅಮೌಂಟಾಗಿ ಕೊಟ್ಟಿದ್ದೀನಿ ನೋಡಿ ಅಂತ ನೀವು ಅವ್ರ ಕೈಗೆ ಏನಾರು ಕೊಟ್ಟರೆ, ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಅವ್ರಿಗೆ ಎಷ್ಟು ಖುಷಿ ಪಡ್ತಾರೆ ಅಂತ ಹೇಳಿದ್ರೆ, ನಾನು ಯಾಕೆಂದರೆ ನಾನು ಇದನ್ನ ಮಾಡಿದ್ದೀನಿ ಎಷ್ಟೊಂದು ಸಲ, ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಅವ್ರಿಗೆ ಗೊತ್ತಿಲ್ಲದಂಗೆ ನೀವು ಸೇವ್ ಮಾಡ್ಕೊಳ್ಳಿ. ಅವ್ರು ಕೇಳ್ದಾಗಲೆಲ್ಲ ನನ್ನ ಹತ್ರ ಇಲ್ಲಪ್ಪ, ನನ್ನ ಹತ್ರ ಇಲ್ಲಪ್ಪ, ನನಗೆಲ್ಲಿ ಬರುತ್ತೆ ಅಂತಲೇ ನೀವು ಹೇಳ್ಕೊಂಡ್ರು ಸಹ ಕೊನೆಯಲ್ಲಿ ಒಂದು ದಿನ ನೀವು ಒಂದು ದೊಡ್ಡ ಅಮೌಂಟ್ನ ಅವ್ರ ಕೈಗೆ ಕೊಡ್ತೀರಾ ನೋಡಿ, ಆಗ ಅವ್ರು ಎಷ್ಟು ಖುಷಿ ಪಡ್ತಾರೆ ಅಂತಂದರೆ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಲ್ವಾ? ಏಕೆಂದರೆ ಈ ಟೆಕ್ನಿಕ್ಗಳನ್ನೆಲ್ಲ ನಾನು ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು ನಿಮ್ಮ ಹತ್ರ, ನನ್ನ ಸಬ್ಸ್ಕ್ರೈಬರ್ ಎಲ್ಲರ ಹತ್ರ ನಾನು ಇದನ್ನ ಶೇರ್ ಮಾಡ್ತಾಯಿದ್ದೀನಿ. ಇದು ಒಂದು ಯೂಸ್ಫುಲ್ ಆದಂತಹ ವೀಡಿಯೋ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿ, ಒಂದು ಚಿಕ್ಕ ಅಮೌಂಟಿಂದ ನಮಗೆ ಒಂದು ದೊಡ್ಡ ಅಮೌಂಟು ಸಿಗುತ್ತೆ ಅಂತ ನಮಗೆ ಹೇಳೋದಾದರೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿ ಈ ಟೆಕ್ನಿಕ್ನ ನೀವು ಯೂಸ್ ಮಾಡ್ಕೊ ಬಂದ್ರೂ ಸಹ ನೀವು ಸಾಕಷ್ಟು ಹಣನ ನೀವಿಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ಬರೀ ಬಿಸ್ನೆಸ್ ಮಾಡೋರು, ಹೌಸ್ ವೈಫ್ಗಳು ಇವರೇ ಮಾಡಬೇಕು ಅಂತ ಏನಿಲ್ಲ. ಈಗ ಟೈಲರಿಂಗ್ ಕೆಲಸ ಮಾಡ್ತಾಯಿರ್ತಾರೆ, ಇಲ್ಲ ಎಂಬ್ರಾಯ್ಡಿಂಗ್ ಕೆಲಸ ಮಾಡ್ತಾಯಿರ್ತಾರೆ, ಇಲ್ಲ ಮನೇಲೇ ಸ್ಯಾರಿಗಳಿಗೆ ಫಾಲ್ಸ್ ಹಾಕ್ತಾಯಿರ್ತಾರೆ ಫ್ರೆಂಡ್ಸ್, ಮತ್ತು ಕುಚ್ಚುಗಳೆಲ್ಲ ಹಾಕ್ತಾಯಿರ್ತಾರೆ ನೋಡಿ ಆ ರೀತಿ. ಆಮೇಲೆ ಮ್ಯಾಟ್ಗಳೆಲ್ಲ ಹಾಕ್ತಾಯಿರ್ತಾರೆ ನಮ್ಮ ಹೌಸ್ ವೈಫ್ಗಳು. ಇವರು ಸಹ ಈ ಥರ ಎಲ್ಲ ಸಂಪಾದನೆ ಮಾಡಿಕೊಂಡು ಈ ರೀತಿ ನೀವು ಮಾಡ್ಕೊಂಡು ಬಂದ್ರೂ ನೀವು ಸಹ ಒಂದು ದೊಡ್ಡ ಅಮೌಂಟೇ ನಿಮ್ಮ ಕೈಲಿ ಇಟ್ಕೋಬೋದು ಅಂತ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಈ ವಿಡಿಯೋ, ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಾನು ನಿಮಗೋಸ್ಕರ ಅಂತಲೇ ಮಾಡಿದ್ದೀನಿ. ಯಾಕೆಂತಂದರೆ ಪ್ರತಿಯೊಬ್ಬರ ಮನೇಲೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ ಫ್ರೆಂಡ್ಸ್. ಆದರೆ ಇವತ್ತಿರೋ ಕಷ್ಟ ನಾಳೆ ಇರೋಲ್ಲ. ಕಷ್ಟ ಅಂತ ನಾವು ಸೋಲಕ್ಕೆ ಹೋಗ್ಬಾರ್ದು, ನಾವು ಎದ್ದು ನಿಲ್ಲಬೇಕು. ಕಷ್ಟ ಬಂತು ಅಂತ ಹೇಳಿ ನಾವು ಎದುರ್ಕೊಂಡ್ರೆ ಕಷ್ಟ ನಮ್ಮನ್ನೇ ಎದುರಿಸುತ್ತೆ ಹೊರ್ತು ಕಷ್ಟ ಬಂತು ಅಂತ ಹೇಳಿ ನಾವು ಎದುರ್ಕೊಳ್ಳೋಕೆ ಹೋಗ್ಬೋದು. ನಾವು ಅದನ್ನು ಎದುರಿಸೋಕ್ಕೆ ರೆಡಿಯಾಗಿರ್ಬೇಕಲ್ವಾ? ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ನಮಗೆ ಯಾವುದೇ ಪ್ರಾಬ್ಲಮ್ ಬಂದ್ರೂ, ಈಗ ನಿಮಗೆ ಅಲ್ಲ ಯಾರಿಗೂ ಪ್ರಾಬ್ಲಮ್ ಬರೋದು ಬೇಡ, ನಾನು ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇರೋದು. ನಿಮಗೆ ಏನಾದ್ರು ಈಗ ಪ್ರಾಬ್ಲಮ್ ಬಂತು ಅಂತಂದರೆ ಈಗ ನೀವು ಸೇವ್ ಮಾಡ್ಕೊಂಡಿರ್ತೀರಲ್ವ, ಈ ಅಮೌಂಟೇ ತಗೊಳ್ಳಿ, ತಪ್ಪೇನಿಲ್ಲ ಅಲ್ವಾ? ನಿಮ್ಮ ದುಡ್ಡನ್ನ ನೀವೇ ತಗೊಳ್ತಾ ಇದ್ದೀರಾ, ನಿಮ್ಮ ಪ್ರಾಬ್ಲಮ್ಗೆ ನಿಮ್ಮ ದುಡ್ಡನ್ನ ನೀವೇ ತಗೊಂಡು ಯೂಸ್ ಮಾಡ್ತಾಯಿದ್ದೀರಾ. ಈಗ ಬೇರೆಯವ್ರ ಹತ್ರ ಕೇಳಿದ್ರೆ ಅವ್ರು ದಿಢೀರಂತನೂ ಕೊಡೋಲ್ಲ ಅಲ್ವಾ?
ದಿಢೀರಂತನೂ ಕೊಡಲ್ಲ, ಜೊತೆಗೆ ಬಡ್ಡಿ ಬೇರೆ ಕೊಡಬೇಕು. ನಮ್ಮನೆ ದುಡ್ಡನ್ನ ತಗೊಂಡೋಗಿ ಇನ್ನೊಬ್ರಿಗೆ ಬಡ್ಡಿ ತಿನ್ನಿಸಿ ಅವ್ರ ಹತ್ರ ದುಡ್ಡು ಇಸ್ಕೊಂಡು ನಮ್ಮನೆ ದುಡ್ಡನ್ನ ಯಾಕೆ ನಾವು ಹಾಳು ಮಾಡಬೇಕು? ಅದ್ರ ಬದಲು ನಾವು ಈ ರೀತಿ ಸೇವ್ ಮಾಡ್ಕೊಂಡು ಬಂದರೆ ನಾವೊಂದು ಒಳ್ಳೆ ಅಮೌಂಟೇ ನಾವು ನೋಡ್ಬೋದಲ್ವ? ಹೌದು ಫ್ರೆಂಡ್ಸ್, ಈ ರೀತಿ ನಮ್ಮ ಹೆಣ್ಮಕ್ಳು ತಲೆ ಉಪಯೋಗಿಸ್ಕೊಂಡು ಮಾಡ್ಕೊಂಡು ಬರೋದ್ರಿಂದ ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಲಿರುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ನಮಗೆ ಸಬ್ಸ್ಕ್ರೈಬ್ ಬರಲಿಲ್ಲ, ಒಂದು ಕಮೆಂಟ್ಸ್ ಬರಲಿಲ್ಲ, ವ್ಯೂಸ್ ಬರಲಿಲ್ಲ ಅಂತಂದರೆ ನಮಗೆ ಎಷ್ಟು ನೋವಾಗುತ್ತೆ ಅಂತಂದರೆ, ನಾವು ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋನ ಮಾಡ್ತೀವಿ, ಆದರೆ ನಮಗೆ ಸಬ್ಸ್ಕ್ರೈಬೇ ಬರಲ್ಲ, ನಮಗೆ ಏನಕ್ಕೆ ಮಾಡಬೇಕು ಅನ್ನೋ ಇಂಟ್ರೆಸ್ಟೇ ಹೊರ್ಟೋಗ್ಬಿಡುತ್ತೆ. ಅದೇ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡೋದ್ರಿಂದ ನಮಗೇನನ್ಸುತ್ತೆ, ಹೇ ಇರಪ್ಪ ನನ್ನ ಸಬ್ಸ್ಕ್ರೈಬರು ನಮಗೋಸ್ಕರ ಕಾಯ್ತಾ ಇರ್ತಾರೆ, ನಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇರ್ತಾರೆ. ನಾವು ತಿಂಡಿ ಮಾಡೋದು ಬಿಟ್ಟರು ಪರವಾಗಿಲ್ಲ, ಊಟ ಮಾಡೋದು ಬಿಟ್ಟರು ಪರವಾಗಿಲ್ಲ, ನಿದ್ದೆ ಮಾಡೋದು ಬಿಟ್ಟರು ಪರವಾಗಿಲ್ಲ, ಫಸ್ಟ್ ನಾವು ವೀಡಿಯೋ ಮಾಡಿ ಹಾಕೋಣ, ಅವ್ರಿಗೆ ಯೂಸ್ ಆಗಲಿ, ಅವ್ರು ಚೆನ್ನಾಗಿರಲಿ ಅನ್ನೋದು ನಮ್ಮ ಮನಸ್ಸಲ್ಲಿ ಬರುತ್ತೆ ಫ್ರೆಂಡ್ಸ್. ಈಗ ಹಂಗಂತೇಳಿ ಬರೀ ನನಗೇನೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ, ಆದರೆ ನಮ್ಮಂಥ ಕಷ್ಟಪಡುವಂತಹ ಹಲವಾರು ಚಾನಲ್ಸ್ಗಳಿದೆ, ಅಂಥವ್ರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಸುಮ್ಮ ಸುಮ್ಮನೆ ಹೋಗಿ ಎಂಜಾಯ್ ಮಾಡಿಕೊಂಡು ಅವ್ರಿಗೆಲ್ಲ ಸುಮ್ಮ ಸುಮ್ಮನೆ ಅಂದರೆ ಅವರು ಎಂಜಾಯ್ ಮಾಡಿಕೊಂಡು ಸುಮ್ಮನೆ ದುಡ್ಡು ಹಾಳು ಮಾಡಿಕೊಂಡು ಎಲ್ಲ ನಿಮಗೆ ಇದು ಮಾಡ್ತಾರೆ, ಅಂಥವ್ರಿಗೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ಕೋತೀರಿ. ಆದರೆ ಕಷ್ಟಪಟ್ಟು ಮಾಡೋರಿಗೆ ಯಾವತ್ತೂ ದೇವ್ರ ಕೈ ಬಿಡಲ್ಲ ಅಲ್ವಾ? ಅದೇ ರೀತಿ ನೀವು ಸಹ ಒಂದು ರೀತಿ ದೇವರು ಅಂತಲೇ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋ ನೋಡಿ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರಿಗಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡೋರ ಸಂಖ್ಯೆನೇ ಜಾಸ್ತಿ ಆಗಿದೆ ಫ್ರೆಂಡ್ಸ್. ದಯವಿಟ್ಟು ಫ್ರೆಂಡ್ಸ್, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ಚಾನಲ್ನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆಂತಂದರೆ ನೀವು ನೋಡೋದ್ರಿಂದ ನಮಗೂ ಖುಷಿಯಾಗುತ್ತೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಖುಷಿಯಾಗುತ್ತೆ, ಮತ್ತು ನಮಗೆ ಇನ್ನೂ ಒಳ್ಳೊಳ್ಳೆ ಅಂದರೆ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ಗಳನ್ನ ನಮ್ಮ ಸಬ್ಸ್ಕ್ರೈಬ್ಗೋಸ್ಕರ ನಾನು ಹಾಕ್ಬೇಕಪ್ಪ ಅನ್ನೋ ಒಂದು ಇಂಟ್ರೆಸ್ಟು ಸಹ ನಮಗೆ ಬರುತ್ತೆ. ಏಕೆಂದರೆ ನೀವಿದ್ರೇ ನಾವು ಫ್ರೆಂಡ್ಸ್, ನೀವಿಲ್ಲ ಅಂತ ಅಂದರೆ ನಾವಿಲ್ಲ ಅಂತ ನಾನು ಎಷ್ಟೊಂದು ಸಲ ಎಷ್ಟೊಂದು ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಲ್ವಾ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ನಿಮಗೆ ಯಾವುದೇ ಒಂದು ವೀಡಿಯೋ ಬೇಕು ಅಂತ ಅಂದರೂ ದಯವಿಟ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ನಾನು ಅದನ್ನೇ ಹಾಕ್ಕೊಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡೋಕ್ಕೆ ನಿಮ್ಮ ಮತ್ತು ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ನಾನು ಯಾವುದ್ರಲ್ಲೂ ಬೇಜಾರು ಮಾಡ್ಕೊಳ್ಳಲ್ಲ. ದಯವಿಟ್ಟು ನಿಮ್ಮ ಅಭಿಪ್ರಾಯ, ಅನಿಸಿಕೆ ಯಾವುದೇ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನನಗೂ ಖುಷಿಯಾಗುತ್ತೆ. ನೀವು ಸರಿ ಅಂದ್ರೂ ನಂಗೆ ಖುಷಿಯಾಗುತ್ತೆ, ತಪ್ಪು ಅಂತ ಅಂದ್ರೂ ನಂಗೆ ಖುಷಿಯಾಗುತ್ತೆ ಫ್ರೆಂಡ್ಸ್. ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ಯಾರು ಹೊಸೊಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ನೋಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ವೀಡಿಯೋದೊಂದಿಗೆ ಮತ್ತು ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋನ್ನೇ ಮತ್ತೆ ನಾನು ನಿಮಗೋಸ್ಕರ ಅಂತಲೇ ತರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.